ಹಾಯ್ ಎಲ್ಲರಿಗೂ ನಮಸ್ಕಾರ, welcome to the channel. So ನಾವಿವತ್ತು ಮೇಲ್ಕೋಟೆಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ವಿ. ಅರೌಂಡ್ ಬೆಳಗ್ಗೆ ಒಂದು 5 ಗಂಟೆ 5:30ಗೆ ಮನೆಯಿಂದ ಹೊರಟ್ವಿ. ಸೊ ನಾವಲ್ಲಿಗೆ ಒಂದು 10, 10:30ಗೆ ಏನೋ ರೀಚ್ ಆದ್ವಿ. ಸೊ ಆಲ್ಮೋಸ್ಟ್ ಮೇಲ್ಕೋಟೆ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಮೇಲ್ಕೋಟೆ ಎಂಟ್ರೆನ್ಸ್ಗೆ ಬಂದಿದ ತಕ್ಷಣ ನಿಮಗೆ ಪಾರ್ಕಿಂಗ್ ಲಾಟ್ ತುಂಬ ಬ್ಯುಸಿ ಇತ್ತು, ಎಲ್ಲ ಕಡೆ ಜನ ಜನ ಜನ. ಅಲ್ಲಿ ಕ್ರಿಕೆಟ್ ಮ್ಯಾಚ್ ಕೂಡ ನಡೀತಾ ಇತ್ತು. ಸೊ ನಾವೇ ಅಲ್ಲಿಂದ ಎಂಟರ್ ಆದ್ವಿ. ಎಂಟರ್ ಆಗಿದ್ದಾದಮೇಲೆ ಅಲ್ಲಿ ಸ್ಟೆಪ್ಸ್ನ ಹತ್ಬಿಟ್ಟು ಮೇಲ್ಗಡೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೇಕಿತ್ತು. ಸೊ ದರ್ಶನದ ಹತ್ರನೂ ಅಷ್ಟೇ ತುಂಬ ಜನ ಇದ್ದರು. ಅಲ್ಲಿ ಪೂಜೆ ಎಲ್ಲ ಮಾಡಿ ಆ ಮೆಟ್ಲಿಗೆ ಸ್ಟಾರ್ಟಿಂಗ್ ಸ್ಟೇಜಿಂದ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಮಿನಿಮಮ್ ಅಂದರೆ ಒಂದು 350ರಿಂದ 380 ಸ್ಟೆಪ್ಸ್ ಇದ್ದಾವೆ ಅಂತ ನನ್ನ ಕೌಂಟಿಂಗು. ಎಕ್ಸಾಕ್ಟಾಗಿ ನನಗೆ ಇಷ್ಟೇ ಅಂತ ಗೊತ್ತಿಲ್ಲ, ಗೊತ್ತಿರೋರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ ಆಯಿತಾ. ಸೊ ನಾವು ಮೆಟ್ಲನ್ನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿಕ್ಕಾಬಟ್ಟೆ ಕಷ್ಟ ಇತ್ತು 350ರಿಂದ 380 ಮೆಟ್ಲು ಹತ್ತೋದು. ಸೊ ಹತ್ಬೋದು, ತೀರಾ ಏನೋ ಇಲ್ಲ ಆಗದೇ ಇಲ್ಲ ಅನ್ನೋ ಥರ ಏನೂ ಇಲ್ಲ, ಆರಾಮಾಗಿ ಹೋದ್ವಿ ನಾವು. ಅಲ್ಲಿ ನಂಗೊಂದೇ ಭಯ, ಕೋತಿಗಳ ಕಾಟ, ಹೆವಿ ಕೋತಿಗಳಿತ್ತು. ಸೊ ಹತ್ತಾ ಹತ್ತಾ ಮೇಲ್ಗಡೆ ಹೋಗ್ತಾ ಒಂದು ವ್ಯೂ ಇತ್ತು, ವ್ಯೂನ ಚೆಕ್ ಮಾಡಿದ್ವಿ, ಸಖತ್ತ ವ್ಯೂ ಇತ್ತು. ಆ ವ್ಯೂದ ಎಲ್ಲ ಏನು ಪಿಕ್ಚರ್ಸ್ನ ತಗೊಂಡ್ವಿ. ತುಂಬ ಜನ ಫೋಟೋಸ್ ಎಲ್ಲ ತಗೋತಾ ಇದ್ರು. ಸೊ ಫೈನಲಿ ನಾವು ಮೇಲ್ಕೋಟೆನ ರೀಚ್ ಆದ್ವಿ ಮೇಲ್ಗಡೆ. ಸೊ ನೀವು ಇಲ್ಲಿ ನೋಡ್ತಾ ಇರೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನನ. ಸೊ ಅಲ್ಲಿಂದ ಮುಗಿಸಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಫೋಟೋ ತಗೊಳ್ಳೋ ಥರ ಇರಲಿಲ್ಲ, ಸೊ ಫೋಟೋ ತಗೊಳಕ್ಕಾಗಿಲ್ಲ. ಅಲ್ಲಿಂದ ಮತ್ತೆ ವಾಪಸ್ ಕೆಳಗಡೆ ಬಂದು ಮಜ್ಜಿಗೆ ಕುಡಿದು ಮತ್ತೆ ವ್ಯೂ ಪಾಯಿಂಟ್ ಹತ್ರ ಹೋಗೋಣ ಅಂತ ನಿಂತ್ವಿ, ಆದರೆ ಆಗಲೇ ಇಲ್ಲ. ನೆಕ್ಸ್ಟ್ ನಾವು ಕೆಳಗಡೆ ಕಲ್ಯಾಣಿ ಹತ್ರ ಬಂದ್ವಿ. ನೀವೆಲ್ಲರೂ ಈ ಕಲ್ಯಾಣಿನ ತುಂಬ ಫಿಲಮ್ಸಲ್ಲಿ ನೋಡಿರ್ತೀರ. ರಿಷಿ ಫಿಲಮಲ್ಲಿ ಸಾಂಗ್ ಕೂಡ ಇಲ್ಲಿ ತೆಗ್ದಿದ್ದಾರೆ. ಸೊ ಯಾರಾದರೂ ಆ ಸಾಂಗ್ ಕೇಳಿಲ್ಲ ಅಂದರೆ ಒಂದ್ಸತಿ ಕೇಳಿ ನೋಡಿ. ಆ ಫಿಲಮಲ್ಲಿ ಇದೇ ಇರೋದು ಮೇಲ್ಕೋಟೆ. ತುಂಬ ಜನ ಇಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಮಕ್ಕಳು ಆಗಿಲ್ಲದೆ ಇರೋರು, ಮಗು ಬೇಕು ಅನ್ನೋರು, ಅಥವಾ ಪೂಜೆ ಮದುವೆ ಏನೂ ಆಗಿಲ್ಲ ಅನ್ನೋರು ಕೂಡ ಇಲ್ಲಿ ಪೂಜೆಗಳನ್ನ ಮಾಡ್ತಾ ಹೋಗ್ತಾರೆ. ಸೊ ಮೇಲುಕೋಟೆಯಲ್ಲಿ ಚಲುವನಾರಾಯಣ ಸ್ವಾಮಿ ಹಾಗೆಯೇ ಯೋಗ ನರಸಿಂಹಸ್ವಾಮಿ ಎರಡು ದೇವಸ್ಥಾನನೂ ಇರೋದು. ಸೊ ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ ಒಂದ್ಸತಿ ಹೋಗಿ ವಿಸಿಟ್ ಮಾಡಿರಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾವು ಮೇಲ್ಕೋಟೆಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೇನಕ್ಕೆ ಅಂದರೆ ಪುಳಿಯೋಗರೆನೆ ತಿನ್ನಬೇಕು ಅಂತ. ನನಗೆ ಇವಾಗಿಂದ ಅಲ್ಲ, ಸುಮಾರು ವರ್ಷಗಳ ಕ್ರೇವಿಂಗ್ಸ್ ಬಂದು ಹೋಗಿ ಪುಳಿಯೋಗರೆನೆ ತಿನ್ನಬೇಕು ಅಂತ. ಸೊ ಒಂದು ಪುಳಿಯೋಗರೆ ತಿನ್ನೋಕೆ ಹೋಗಿನೇ ಇಷ್ಟೆಲ್ಲ ವೀಡಿಯೋ ಮಾಡಬೇಕಾಯಿತು. ಸೊ ನಾವು ಫೈನಲ್ ಆಗಿ ಬಂದ್ವಿ. ಹೋಟೆಲ್ ಹತ್ರ ತುಂಬ ಕಡೆ ವಿಚಾರಿಸಿದ್ಮೇಲೆ ಇದು the best ಅಂತ ಅನ್ನಿಸ್ತು ನನಗೆ. ಸೊ ಆನಂದ ಪುಳಿಯೋಗರೆ ಸೆಂಟರ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿ ಟೇಸ್ಟ್ ಬಗ್ಗೆ ಮಾತಾಡೋಂಗಿಲ್ಲ. ಎಕ್ಸಾಕ್ಟಾಗಿ ಮೇಲ್ಕೋಟೆಯಲ್ಲಿ ಏನು ಟೇಸ್ಟ್ ಸಿಗಬೇಕು ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತೀವಿ, ಸೇಮ್ ಎಕ್ಸ್ಪೆಕ್ಟೇಷನ್ನ ಅದು ಮೀಟ್ ಮಾಡುತ್ತೆ. ನೆಕ್ಸ್ಟ್ ನಾವು ಮೀಲ್ಸ್ನ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಅದು ನನಗೆ ಬೆಸ್ಟಾಗಿ ಅಂತ ಅನಿಸಿದ್ದು ಅಂದರೆ ಮೀಲ್ಸಲ್ಲಿ ನಿಮ್ಗೆ ಏನೇನು ಬೇಕು, ಸಕ್ಕರೆ ಪೊಂಗಲ್ ಇತ್ತು, ಪುಳಿಯೋಗರೆ ಇತ್ತು, ಮೊಸರನ್ನ ಇತ್ತು, ಎಲ್ಲ ವೆರೈಟಿನ ಟೇಸ್ಟ್ ಮಾಡ್ಬೋದು ಯಾರೆಲ್ಲ ಫುಡ್ ಲವರ್ಸ್ ಆಗಿರ್ತೀರ ಅವರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು.
ಸೊ ಇದಾಗಿತ್ತು ಮೇಲ್ಕೋಟೆ ಜರ್ನಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಏನಾದರೂ ಕಮೆಂಟ್ ಇದ್ರೆ ಹಾಕಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ. Thank you so much.